ಆತ್ಮೀಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಈ ಪಾಠದ ಮೇಲೆ ವಾರ್ಷಿಕ ಪರೀಕ್ಷೆಯಲ್ಲಿ ಮತ್ತು ಪೂರಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚಿಸೋಣ. ಅದರಲ್ಲಿ ನಿಮ್ನ ದರ್ಪಣದಲ್ಲಿ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಪಡೆಯಬೇಕಾದರೆ ಆ ವಸ್ತುವನ್ನು ಇಡಬೇಕಾದ ಸ್ಥಾನ. ಇದು ಏಪ್ರಿಲ್ 2019ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಆಪ್ಷನ್ಸ್ ಸಿ ಮತ್ತು ಎಫ್ಗಳ ನಡುವೆ ಮತ್ತು ಆಪ್ಷನ್ಸ್ ಬಿ ಸಿ ಇಂದ ದೂರದಲ್ಲಿ, ಆಪ್ಷನ್ ಸಿ ಪಿ ಮತ್ತು ಎಫ್ಗಳ ನಡುವೆ, ಆಪ್ಷನ್ಸ್ ಡಿ ಎಫ್ನಲ್ಲಿ. ಸರಿಯಾದ ಉತ್ತರ ಬಿ ಇಂದ ದೂರದಲ್ಲಿ. ಪಿನ ದರ್ಪಣವನ್ನು ಸಾಮಾನ್ಯವಾಗಿ ವಾಹನಗಳ ಹಿನ್ನೋಟ ದರ್ಪಣವಾಗಿ ಬಳಸುತ್ತಾರೆ. ಏಕೆ? ಪೀನ ದರ್ಪಣ ಇದು ನೇರವಾದ ಮತ್ತು ಚಿಕ್ಕದಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಪೀನ ದರ್ಪಣವು ಹೊರ ಅಂಚಿನ ಕಡೆಗೆ ವಕ್ರತೆಯನ್ನು ಹೊಂದಿದ್ದು ವಿಶಾಲ ದೃಷ್ಟಿ ಕ್ಷೇತ್ರವನ್ನು ಒದಗಿಸುತ್ತದೆ. ನೆಕ್ಸ್ಟ್, ಒಂದು ವಸ್ತುವನ್ನು ಪೀನ ಮಸೂರದ ಈ ಕೆಳಗಿನ ಸ್ಥಾನಗಳಲ್ಲಿ ಇಟ್ಟಾಗ ಉಂಟಾದ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಅದು ಪ್ರಧಾನ ಸಂಗಮ F1ನಲ್ಲಿ ಇಟ್ಟಾಗ ಈ ರೀತಿ ಅನ್ನೋದಂಥ ರೇಖಾಚಿತ್ರವನ್ನು ತೆಗಿಬೇಕು. ನೆಕ್ಸ್ಟ್, ಚಿತ್ರದಲ್ಲಿ ನಿರ್ಗಮಿತ ಕಿರಣ ಗುರುತಿಸಿ. ಇದು ಏನದ ಅಂತಾರೆ ಒಂದು ಆಯತಾಕಾರದ ಗಾಜಿನ ಪೆಟ್ಟಿಗೆ. ಈ ಆಯತಾಕಾರದ ಗಾಜಿನ ಪೆಟ್ಟಿಗೆಯಲ್ಲಿ ಇದು ಗಾಳಿ ಮಾಧ್ಯಮ, ಇದು ಗಾಜಿನ ಮಾಧ್ಯಮ, ಇದು ಗಾಳಿ ಮಾಧ್ಯಮ. ಆವಾಗ ನಿರ್ಗಮಿತ ಕಿರಣವನ್ನು ಗುರುತಿಸಿ. ನಿರ್ಗಮಿತ ಕಿರಣ ಯಾವುದು? ಇದು ಪತನ ಕಿರಣ, ಇದು ವಕ್ರೀಭವನ ಕಿರಣ, ಇದು ನಿರ್ಗಮಿತ ಕಿರಣ. ಅಂತಂದ್ರ ಇದರಲ್ಲಿ ಇದು ಪತನ ಕಿರಣ, ಇದು ವಕ್ರೀಭವನ ಕಿರಣ, ಇದು ನಿರ್ಗಮಿತ ಕಿರಣ. ಅದು ಯಾವುದು? ಸಿ ಮತ್ತು ಡಿ. ನೆಕ್ಸ್ಟ್, ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಎಂದರೇನು? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಗೋಳದ ಒಂದು ಭಾಗವನ್ನು ರೂಪಿಸುತ್ತದೆ. ಈ ಗೋಳದ ಕೇಂದ್ರವನ್ನು ವಕ್ರತಾ ಕೇಂದ್ರ ಎನ್ನುವರು.
ಪೀನ ಮಸೂರದ 2F ನಲ್ಲಿ ಒಂದು ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಈ ರೀತಿ ಅನ್ನದಂತ ಅದರ ರೇಖಾಚಿತ್ರವನ್ನು ತೆಗಿಬೇಕು. ನೆಕ್ಸ್ಟ್, ನಿಮ್ನ ದರ್ಪಣದ ಮುಂದೆ ವಕ್ರತಾ ಕೇಂದ್ರದಲ್ಲಿ ವಸ್ತುವನ್ನು ಇಟ್ಟಿದೆ. ಇದರಿಂದ ಉಂಟಾಗುವ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ. ವಕ್ರತಾ ಕೇಂದ್ರದಲ್ಲಿ ಅದು ತಲೆ ಕೆಳಗಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಈ ಒಂದು ಅಕ್ಷರವು ಎಂಬ ಇಂಗ್ಲಿಷ್ ಅಕ್ಷರದ ಪ್ರತಿಬಿಂಬವು ಪೀನ ದರ್ಪಣದಲ್ಲಿ ಅದು ಹೀಗೆ ಕಾಣುತ್ತದೆ. ಅದು ಏನದ ಅಂತಾರೆ, ಈ ರೀತಿ ಏನದ ಅಂತಾರೆ ಕಾಣಿಸ್ತದೆ. ಸರಿಯಾದ ಉತ್ತರ ಬಿ. ನೆಕ್ಸ್ಟ್, ಪತನ ಕಿರಣ ಅಂದ್ರ ವಕ್ರೀಭವನ ಕಿರಣದ ವಕ್ರೀಭವನ ಬೆಳಕಿನ ವಕ್ರೀಭವನದ ನಿಯಮವನ್ನು ಬರಿ ಅಂತ ಹೇಳಿ ಕೇಳಿದಾಗ, ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕದ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿಯು ಸ್ಥಿರವಾಗಿರುತ್ತದೆ. ಕೊಟ್ಟಿರುವ ಚಿತ್ರದಲ್ಲಿ AB ಇದು BC, AB ಪತನ ಕಿರಣ, BC ವಕ್ರೀಮ ಕಿರಣ ಹಾಗೂ MN ಪತನ ಬಿಂದುವಿನಲ್ಲಿ ಎಳೆದ ಲಂಬಗಳಾಗಿವೆ. ಯಾವ ಮಾಧ್ಯಮವು ಹೆಚ್ಚು ಸಾಂದ್ರವಾಗಿದೆ ಮತ್ತು ಏಕೆ? ಆವಾಗ ಮಾಧ್ಯಮ ಎ ಹೆಚ್ಚು ಸಾಂದ್ರವಾಗಿದೆ, ಏಕೆಂದರೆ ಬೆಳಕು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮದ ಕಡೆಗೆ ಚಲಿಸಿದಾಗ ವಕ್ರೀಮ ಕಿರಣವು ಲಂಬದ ಕಡೆಗೆ ಬಾಗುತ್ತದೆ. ಒಂದು ಪೀನ ಮಸೂರದ ಪ್ರಧಾನ ಸಂಗಮವನ್ನು ನಿರೂಪಿಸಿ. ಪೀನ ಮಸೂರದ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳು ವಕ್ರೀಭವನಗೊಂಡು ಪ್ರಧಾನ ಅಕ್ಷದ ಮೇಲೆ ಸಂಧಿಸುವ ಬಿಂದುವನ್ನು ಪ್ರಧಾನ ಸಂಗಮ ಎನ್ನುವರು. ಪೀನ ದರ್ಪಣದ ಮತ್ತು ನಿಮ್ನ ದರ್ಪಣಗಳಿಗಿರುವ ವ್ಯತ್ಯಾಸವೇನು? ಉತ್ತರ: ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ ಈ ರೀತಿ ಟೇಬಲ್ ಅನ್ನು ಹಾಕಬೇಕು. ಅವಾಗ ಪ್ರತಿಫಲಿಸುವ ಮೇಲ್ಮೈ ಉಬ್ಬಾಗಿರುತ್ತದೆ, ಪ್ರತಿಫಲಿಸುವ ಮೇಲ್ಮೈ ತಗ್ಗಾಗಿರುತ್ತದೆ, ಹೊರಮುಖವಾಗಿ ಬಾಗಿರುತ್ತದೆ, ಇದು ಒಳಮುಖವಾಗಿ ಬಾಗಿರುತ್ತದೆ. ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ವಸ್ತು ಪಿ ಮತ್ತು ಎಫ್ಗಳ ನಡುವೆ ಇರಿಸಲಾದ ಸಂದರ್ಭವನ್ನು ಹೊರತುಪಡಿಸಿ ನಿಮ್ನ ದರ್ಪಣವು ಯಾವಾಗಲೂ ಸತ್ಯ ಹಾಗೂ ತಲೆಕೆಳಗಾದ ಪ್ರತಿಬಿಂಬಗಳನ್ನು ಉಂಟುಮಾಡುತ್ತದೆ. ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ, ಇದು ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ.
ನೆಕ್ಸ್ಟ್, ಒಂದು ಮಸೂರದ ಸಂಗಮ ದೂರವು +0.50 ಮೀಟರ್ ಆದರೆ ಮಸೂರದ ಸಾಮರ್ಥ್ಯ ಮತ್ತು ವಿಧವನ್ನು ಕಂಡುಹಿಡಿಯಿರಿ. ಯಾವಾಗ ಏನದ ಅಂತಾರೆ ಇದರ ಸೂತ್ರ ಸಾಮರ್ಥ್ಯದ P is equal to 1/f. ಅವಾಗ ಏನದ ಅಂತಾರೆ ಇದರ ಸರಿಯಾದ ಉತ್ತರ +2.0 D ಅಂದರೆ ಡಯಾಪ್ಟರ್ ಮತ್ತು ಅದು ನಿಮ್ನ ಮಸೂರವಾಗಿರುತ್ತದೆ. ಸರಿಯಾದ ಉತ್ತರ ಬಿ. ನೆಕ್ಸ್ಟ್, ಒಂದು ವಸ್ತುವನ್ನು ಪೀನ ಮಸೂರದ ಪ್ರಧಾನ ಸಂಗಮ ಹಾಗೂ ದೃಕ್ ಕೇಂದ್ರಗಳ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರ ಮಿಥ್ಯ, ನೇರ ಮತ್ತು ದೊಡ್ಡದಾಗಿರುತ್ತದೆ. ನೆಕ್ಸ್ಟ್, ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಯಾವ ಮಾಧ್ಯಮದಲ್ಲಿ ಬೆಳಕಿನ ವೇಗ ಹೆಚ್ಚು? P 1.52, Q 1.44, R 2.42, S 1.33. ಸರಿಯಾದ ಉತ್ತರ ಸಿ ಅಂದ್ರೆ ಎಸ್, ಇದು 1.33. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಪೀನ ಮಸೂರದ ಒಂದು ಗುಣ ಇದು. ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪವಾಗಿರುತ್ತದೆ. ಮಸೂರದ ಸಾಮರ್ಥ್ಯವು -2.5 ಡಯಾಪ್ಟರ್ ಆದರೆ ಮಸೂರದ ಸಂಗಮ ದೂರ ಮತ್ತು ವಿಧ -0.40 ಮತ್ತು ಅದು ನಿಮ್ನ ಮಸೂರವಾಗಿರುತ್ತದೆ. ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ ಇದು. ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ. ಅಂಚುಗಳಲ್ಲಿ ದಪ್ಪನಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುತ್ತದೆ. ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪನಾಗಿರುತ್ತದೆ. ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟುಮಾಡುತ್ತದೆ. ಸರಿಯಾದ ಉತ್ತರ ಬಿ, ಅಂಚುಗಳಲ್ಲಿ ದಪ್ಪನಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುತ್ತದೆ. ಪೀನ ಮಸೂರದಲ್ಲಿ ಒಂದು ವಸ್ತುವಿನ ಪ್ರತಿಬಿಂಬವು F2 ಮತ್ತು 2F2ಗಳ ನಡುವೆ ಉಂಟಾಗಬೇಕಾದರೆ ಆ ವಸ್ತುವನ್ನು ಇಡಬೇಕಾದ ಸ್ಥಾನ. ಸರಿಯಾದ ಉತ್ತರ 2F1ಗಿಂತ ದೂರದಲ್ಲಿ. ನೆಕ್ಸ್ಟ್, ಒಂದು ಪೀನ ಮಸೂರದಿಂದ ವಸ್ತುವಿನ ಚಿಕ್ಕದಾದ ಮತ್ತು ಸತ್ಯ ಪ್ರತಿಬಿಂಬವನ್ನು ಪಡೆಯಲು ಆ ವಸ್ತುವನ್ನು ಇರಿಸಬೇಕಾದ ಸ್ಥಾನ 2F1ಕ್ಕಿಂತ ದೂರದಲ್ಲಿ. ನೆಕ್ಸ್ಟ್, ಮಸೂರದ ಸಾಮರ್ಥ್ಯದ SI ಏಕಮಾನ ತಿಳಿಸಿ, ಅದು ಡಯಾಪ್ಟರ್. ನೆಕ್ಸ್ಟ್, ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ನಿರೂಪಿಸಿ. ಸೆಪ್ಟೆಂಬರ್ 2020. ವಕ್ರೀಭವನ ಸೂಚ್ಯಂಕ ಎಂದರೇನು? ವಜ್ರದ ವಕ್ರೀಭವನ ಸೂಚ್ಯಂಕ 2.42 ಹೇಳಿಕೆಯ ಅರ್ಥವೇನು? 5 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ.
ಬೆಳಕಿನ ವಕ್ರೀಭವನ: ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ತನ್ನ ದಿಕ್ಕು ಬದಲಾಯಿಸುತ್ತದೆ. ವಕ್ರೀಭವನದ ನಿಯಮಗಳು: ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕದ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿಯು ಸ್ಥಿರವಾಗಿರುತ್ತದೆ. ವಕ್ರೀಭವನ ಸೂಚ್ಯಂಕ ಎಂದರೇನು? ಗಾಳಿಯಲ್ಲಿ ಬೆಳಕಿನ ವೇಗ ಹಾಗೂ ಮಾಧ್ಯಮದಲ್ಲಿ ಬೆಳಕಿನ ವೇಗಗಳ ಅನುಪಾತ. ವಜ್ರದ ಬೆಳಕಿನ ಸೂಚ್ಯಂಕ 2.42. ಇದರ ಅರ್ಥ ಗಾಳಿಯಲ್ಲಿ ಬೆಳಕಿನ ವೇಗವು ವಜ್ರದಲ್ಲಿನ ಬೆಳಕಿನ ವೇಗಕ್ಕಿಂತ 2.42 ಪಟ್ಟು ಹೆಚ್ಚಾಗಿರುತ್ತದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ನೆಕ್ಸ್ಟ್, ನಿಮ್ನ ದರ್ಪಣದ ಯಾವುದಾದರೂ ನಾಲ್ಕು ಉಪಯೋಗಗಳನ್ನು ಬರೆಯಿರಿ. ಟಾರ್ಚ್ಗಳು ಮತ್ತು ತಪಾಸಣಾ ದೀಪಗಳಲ್ಲಿ ಬಳಸುತ್ತಾರೆ, ವಾಹನಗಳ ಮುಂಭಾಗದ ದೀಪಗಳಲ್ಲಿ ಬಳಸುತ್ತಾರೆ, ಕ್ಷೌರ ಕನ್ನಡಿಯಾಗಿ ಬಳಸುತ್ತಾರೆ, ದಂತ ಚಿಕಿತ್ಸೆಯಲ್ಲಿ ಹಲ್ಲುಗಳ ದೊಡ್ಡ ಪ್ರತಿಬಿಂಬ ಪಡೆಯಲು ದಂತವೈದ್ಯರು ಬಳಸುತ್ತಾರೆ, ಕ್ಷೌರ ಕುಲುಮೆಗಳಲ್ಲಿ ಬಳಸುತ್ತಾರೆ. ಯಾವುದಾದರೂ ನಾಲ್ಕನ್ನ ಬರೆಯಬೇಕು. ನೆಕ್ಸ್ಟ್, ಬೆಳಕಿನ ಕಿರಣವು ವಿರಳ ಮಾಧ್ಯಮಕ್ಕೆ ಸಾಂದ್ರ ಮಾಧ್ಯಮದಿಂದ ಪ್ರವೇಶಿಸಿದೆ. ಆಗ ಆ ಬೆಳಕಿನ ಕಿರಣದ ವೇಗವು ಹೆಚ್ಚಾಗುತ್ತದೆ ಹಾಗೂ ಲಂಬದಿಂದ ದೂರಕ್ಕೆ ಬಾಗುತ್ತದೆ. ನೆಕ್ಸ್ಟ್, ದರ್ಪಣವೊಂದು ವಸ್ತುವೊಂದರ ನೇರ ಮತ್ತು ದೊಡ್ಡದಾದ ಪ್ರತಿಬಿಂಬವನ್ನು ಉಂಟು ಮಾಡಿದೆ. ಹಾಗಾದರೆ ದರ್ಪಣದ ವಿಧ ಹಾಗೂ ಪ್ರತಿಬಿಂಬದ ಸ್ವಭಾವ ಕ್ರಮವಾಗಿ ನಿಮ್ನ ದರ್ಪಣ ಮತ್ತು ಮಿಥ್ಯ ಪ್ರತಿಬಿಂಬ. ನೆಕ್ಸ್ಟ್, ಗೋಲೀಯ ದರ್ಪಣದ ದ್ಯುತಿರಂಧ್ರ ಅಥವಾ ಅಪರ್ಚರ್ ಎಂದರೇನು? ನಿಮ್ನ ದರ್ಪಣದ ನಾಲ್ಕು ಉಪಯೋಗಗಳು ಬರೆಯಿರಿ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಭಾಗ ಅಥವಾ ವ್ಯಾಸ, ಅದು ಗೋಳೀಯ ದರ್ಪಣ ದ್ಯುತಿರಂಧ್ರ ಅಥವಾ ಅಪರ್ಚರ್ ಎನ್ನುವರು. ನಿಮ್ನ ದರ್ಪಣದ ಉಪಯೋಗಗಳು: ಟಾರ್ಚ್ಗಳಲ್ಲಿ ಮತ್ತು ತಪಾಸಣಾ ದೀಪಗಳಲ್ಲಿ ಬಳಸುವರು, ವಾಹನಗಳ ಮುಂಭಾಗದ ದೀಪಗಳಲ್ಲಿ ಬಳಸುವರು, ಕ್ಷೌರ ಕನ್ನಡಿಯಾಗಿ ಬಳಸುವರು, ದಂತ ಚಿಕಿತ್ಸೆಯಲ್ಲಿ ಹಲ್ಲುಗಳ ದೊಡ್ಡ ಪ್ರತಿಬಿಂಬ ಪಡೆಯಲು ದಂತ ವೈದ್ಯರು ಬಳಸುವರು, ಕ್ಷೌರ ಕುಲುಮೆಗಳಲ್ಲಿ ಬಳಸುವರು. ಜೂನ್ 2022 ಕೇಳಿರ್ತಕ್ಕಂಥ ಪ್ರಶ್ನೆ. ಮಸೂರದ ಸಾಮರ್ಥ್ಯ ಎಂದರೇನು? ಮಸೂರದ ಸಾಮರ್ಥ್ಯವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಬರೆಯಿರಿ. ಮಸೂರದ ಸಾಮರ್ಥ್ಯದ SI ಏಕಮಾನವನ್ನು ಬರೆಯಿರಿ. ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಸೂರದ ಸಾಮರ್ಥ್ಯ. ಮಸೂರದ ಸಾಮರ್ಥ್ಯದ ಸೂತ್ರ P = 1/f. ಮಸೂರದ ಸಾಮರ್ಥ್ಯದ SI ಏಕಮಾನ ಡಯಾಪ್ಟರ್.
ಎ ಮತ್ತು ಬಿ ಎಂಬ ಎರಡು ಮಸೂರಗಳ ಸಾಮರ್ಥ್ಯವು +0.50 ಸೆಂಟಿಮೀಟರ್ ಹಾಗೂ -0.4 ಸೆಂಟಿಮೀಟರ್ ಆದರೆ ಅದೇ ಕ್ರಮದಲ್ಲಿ ಅವುಗಳ ವಿಧಗಳನ್ನು ತಿಳಿಸಿ. ಪ್ಲಸ್ ಇರೋದ್ರಿಂದ ಅದು ಪಿನ ಮಸೂರ, ಇದು ಮೈನಸ್ ಇರೋದ್ರಿಂದ ನಿಮ್ನ ಮಸೂರವಾಗಿರುತ್ತದೆ.